ನಮಸ್ಕಾರ ವೀಕ್ಷಕರೇ, ನಮ್ಮ ಮಾತುಕತೆ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಒಂದು ಕೋರ್ಸ್ ಬಗ್ಗೆ ಮಾತಾಡಕ್ಕೆ ನಾನು ಇವತ್ತು ಇಲ್ಲಿ ಬಂದಿದ್ದೀನಿ. ನಾವು ಎಲ್ಲ ಕೋರ್ಸ್ಗಳ ಬಗ್ಗೆ ಕೇಳಿರ್ತೀವಿ, ಇಂಜಿನಿಯರಿಂಗ್ ಕೋರ್ಸ್ ಕೇಳಿರ್ತೀವಿ, ಡಾಕ್ಟರ್ ಕೋರ್ಸ್ ಕೇಳಿರ್ತೀವಿ, ಎಲ್ಲದ್ರ ಬಗ್ಗೆನೂ ನಾವು ಕೇಳೇ ಇರ್ತೀವಿ. ಆದ್ರೆ ನಮ್ಮ ಒಂದು ಜೀವನನ ರೂಪಿಸ್ಕೊಳ್ಳೋಕೆ ಒಂದು ಕೋರ್ಸ್ ಇದೆ, ಅದೇ I T I course. I T I course ಮಾಡಿದ್ರೆ ಏನೇನಾಗುತ್ತೆ, ಐ ಟಿ ಐ ಕೋರ್ಸ್ ಮಾಡೋದ್ರಿಂದ ನಮ್ಮ ಜೀವನನ ಯಾವ ರೀತಿ ರೂಪಿಸ್ಕೊಳ್ಬೇಕು, ಐ ಟಿ ಐ ಕೋರ್ಸಿಂದ ನಮಗೆ ಏನೇನು ಪ್ರಯೋಜನ ಅನ್ನೋದ್ರ ಬಗ್ಗೆ ಇವತ್ತು ನಮ್ಮ ಕುಣಿಗಲ್ಲಿನ ಮಹಾತ್ಮ ಗಾಂಧಿ ಶಾಲೆಯ ಹಿಂದಿನ ಐ ಟಿ ಐ ಕಾಲೇಜರವರು ಘಟಿಕೋತ್ಸವದ ಕಾರ್ಯಕ್ರಮನ ನಡೆಸ್ತಾ ಇದ್ದಾರೆ. ಬನ್ನಿ, ಅಲ್ಲಿ ಹೋಗಿ ನಾವು ನೋಡ್ಕೊಂಬರೋಣ. ಈ ಒಂದು ಘಟಿಕೋತ್ಸವದ ಕಾರ್ಯಕ್ರಮದ ಅತಿಥಿಗಳು ಮಾತಾಡುವ ಶಬ್ದದಲ್ಲಿ, ಮಾತುಗಳಲ್ಲಿ ಏರಿಳಿತವು ಸ್ವಲ್ಪ ಆ, ವ್ಯತ್ಯಾಸ ಇದೆ. ದಯಮಾಡಿ ವೀಕ್ಷಕರು ನನ್ನನ್ನು ವಿಷಾದಿಸಬೇಕು.
ಇವತ್ತು ಒಂದು ಘಟಿಕೋತ್ಸವ ಅಂತಕ್ಕಂಥ ಒಂದು ಕಾರ್ಯಕ್ರಮ ಮಾಡಿ, ಯಾವ ಕಾರಣಕ್ಕೆ ನಾವು ಈ ಘಟಿಕೋತ್ಸವವನ್ನು ಮಾಡಬೇಕು, ಮಾಡ್ತಾ ಇದ್ದೀವಿ, ಇದರ ಉದ್ದೇಶ ಏನು ಅನ್ನೋದು ನಿಮಗೆ ಗೊತ್ತಾದ್ರೆ ಈ ದೇಶದ ಪ್ರಗತಿಯಲ್ಲಿ ನಿಮ್ಮ ಪಾತ್ರ ದೊಡ್ಡದಿರ್ತದೆ. ಯಾಕೆಂತಂದ್ರೆ ಸುಮ್ ಸುಮ್ನೆ ನಿಮ್ಮನ್ನ ಇಲ್ಲಿ ಕರೆಸಿ ಹೈಸ್ಕೂಲು, ಮಿಡ್ಲ್ ಸ್ಕೂಲಲ್ಲಿ ಆಶುಭಾಷಣ ಸ್ಪರ್ಧೆ, ಚರ್ಚಾ ಸ್ಪರ್ಧೆ, ಈ ತರ ಸ್ಪರ್ಧೆಗಳೆಲ್ಲ ಮಾಡಿ, ಶಾಲಾ ವಾರ್ಷಿಕೋತ್ಸವ ಮಾಡಿ, ದೊಡ್ಡ ದೊಡ್ಡ ಬ್ಯಾಂಡ್ ಸೆಟ್ಗಳನ್ನ ಹಾಕಿ, ಒಳ್ಳೊಳ್ಳೆ ಚಿತ್ರಗೀತೆಗಳನ್ನ ಹಾಕಿ ಕುಣಿದು ಡ್ಯಾನ್ಸ್ ಮಾಡಿದೀರಲ್ವಾ? ಮಾಡಿರ್ತೀವಿ. ಯಾಕೆಂದ್ರೆ ಆ ಒಂದು ಸಂದರ್ಭ ಆಗಿರ್ತದೆ. ಬಟ್ ಇವತ್ತು ಬಹಳ ಮುಖ್ಯವಾದ ಘಟ್ಟಕ್ಕೆ ಬಂದು ನೀವು ನಿಂತಿದ್ದೀರ. ಮನೆಯಲ್ಲಿ ತಂದೆ ತಾಯಿ, ನನ್ನ ಮಗ ನನ್ನ ಮಗನ ದೊಡ್ಡ ಇಂಜಿನಿಯರ್ ಮಾಡಕ್ ಆಗಲ್ಲ, ಕಡೆ ಪಕ್ಷ ಒಂದು ಐ ಟಿ ಐ ಏನಾದ್ರು ಪಾಸ್ ಮಾಡಿದ್ರೆ ಅಲ್ಲೂ ಕೂಡ ಇಂಜಿನಿಯರ್ ಅನ್ಸ್ಕೋಬಹುದು. ಡಿಪ್ಲೊಮಾ ಹೋಗ್ತೀರಾ ನೆಕ್ಸ್ಟ್, ಅಲ್ಲೂ ಇಂಜಿನಿಯರ್ ಅನ್ಸ್ಕೋಬಹುದು. ಅದಾದ ನಂತರ ಬಿ ಕಂಟಿನ್ಯೂ ಆಗ್ಬೋದು ನೀವು.
ಬರೀ ಅಷ್ಟರಲ್ಲೇ ಏನಾದ್ರೂ ಸಾಧ್ಯ ಆಗ್ತದ? ನಿಮ್ಮ ಮೇಲೆ ಬಹಳಷ್ಟು ಜವಾಬ್ದಾರಿ ಇರ್ತದೆ. ಮನೆಯಲ್ಲಿ ನನ್ನ ಮಗ ಒಂದು ಒಳ್ಳೆ ಉನ್ನತ ಹುದ್ದೆಗೆ ಹೋದ್ರೆ ಆ ತಂದೆ ತಾಯಿಗೆ ಆಗುವಂತ ಒಂದು ಆನಂದ ಬೇರೆ ಯಾರಿಗೂ ಆಗಲ್ಲ. ನಿಮ್ ಪಕ್ಕ ಕೂತಿರೋ ನಾನು ಎರಡು ಮಾರ್ಕ್ ಜಾಸ್ತಿ ತಗೊಂಡ್ರೆ, ಜಾಸ್ತಿ ತಗೊಂಡ್ರೆ ನಾನೊಂದು ಕಮ್ಮಿ ಆಗ್ಬಿಡೋದೆ ಅನ್ನಿಸ್ತದೆ. ಆದ್ರೆ ನಿಮ್ ತಂದೆ ತಾಯಿಗಳು ಅವ್ರಿಗಿನ್ನ ಜಾಸ್ತಿ ಮಾರ್ಕ್ಸ್ ತೆಗಿಬೇಕು ಅನ್ನೋ ಆಸೆ ಇಟ್ಕೊಂಡಿರ್ತಾರೆ ಅಲ್ವಾ? ಇದು ಸಹಜವಾಗಿ ಬರ್ತಕ್ಕಂಥದ್ದು. ನೀವೆಲ್ಲರೂ ಕೂಡ ಇವತ್ತಿನ ಸ್ಥಿತಿ ಹೇಗಿದೆ ಅಂತಂದ್ರೆ, ಯಾರು ಕರೆದಿ ಕೆಲಸ ಕೊಡೋ ಸ್ಥಿತಿನಲ್ಲಿ ಇರಲಿಲ್ಲ. ನಿಮ್ಮಲ್ಲಿ ಕೆಲಸ ಇದೆ ಅಂದ್ರೆ ಅದಕ್ಕೆ ತಕ್ಕಂತೆ ಕೆಲಸ ಕೊಡ್ತಾರೆ. ಹಳ್ಳಿನಲ್ಲಿ ಏನಾದ್ರೂ ಕೂಡ ವ್ಯವಸಾಯ ಮಾಡ್ಕೊಂಡಿರೋರ್ನ ಯಾವ್ದಾದ್ರು ಫ್ಯಾಕ್ಟ್ರಿ ಕರೀತಾರ? ನೀವು ಖುಷಿ ಪಡ್ಬೇಕು. ನಿನ್ನಂತ ನಿಮ್ಮಂತ ವಿದ್ಯಾವಂತರು ತರಬೇತಿನ ಪಡೆದಿರ್ತಕ್ಕಂಥವ್ರು ಇದ್ರೇನೆ ಯಾರಾದ್ರೂ ಒಬ್ಬ ಮಾಲೀಕ ಒಂದು ದೊಡ್ಡ ಫ್ಯಾಕ್ಟ್ರಿ ಮಾಡಕ್ ಸಾಧ್ಯ. ಯಾರು ನಂಬ್ಕೊಂಡ್ ಮಾಡಿರ್ತಾರೆ? ನಿಮ್ಮನ್ನ ನಂಬ್ಕೊಂಡ್ ಮಾಡಿರ್ತಾರೆ. ಅಲ್ಲಿಗೆ ನಿಮ್ಗೆ ಹೆಮ್ಮೆ ಐತಾ ಇಲ್ವಾ? ಆಗುತ್ತಾ ಆಗಲ್ವಾ? ಅದನ್ನ ನೀವು ಅರ್ಥ ಮಾಡ್ಕೊಂಡಿಲ್ಲ ಇನ್ನೂವರೆಗೆ, ಅದಕ್ಕೆ ನೀವು ಮಾತಾಡಕ್ಕಾಗ್ತಾ ಇಲ್ಲ. ಕೋಟಿಗಟ್ಟಲೆ ಬಂಡವಾಳ ಹಾಕ್ಬೋದು ಅಲ್ವಾ? ಬ್ಯಾಂಕ್ ಸಾಲ ಕೊಡ್ತದೆ, ಬೇರೆ ಬೇರೆ ಸಂಸ್ಥೆಗಳು ಸಾಲ ಕೊಡ್ತದೆ. ಎಲ್ಲ ಕೆಲಸಗಾರನ ಸಾಲ ಕೊಡ್ತದೆ ಬ್ಯಾಂಕು? ಹೇಳಿ, ಯಾರಾದ್ರೂ ಕೊಡೋದಿದ್ರೆ ಹೇಳಿ. ಕೊಡುತ್ತೇನಪ್ಪ? ಕೊಡಲ್ಲ. ಹಾಗಾಗಿ ಕೆಲಸಗಾರರು ನೀವು ಬಹಳ ಮುಖ್ಯ. ನಿಮ್ಗದ್ ಬರ್ಬೇಕು. ನಾನು ಈ ಒಂದು ಸಂಸ್ಥೆಯಲ್ಲಿ ತರಬೇತಿ ಪಡ್ಕೊಂಡು ಆಚೆ ಹೋಗ್ತಿದ್ದಂಗೆನೆ ಯಾವ್ದಾದ್ರು ಒಂದು ಸಂಸ್ಥೆ ನನ್ನ ಖಾತೆ ಕೆಲಸ ಕೊಡ್ಬೇಕು, ಆ ರೀತಿ ನಾನಿಲ್ಲಿ ತರಬೇತಿನ ಪಡ್ಕೋಬೇಕು ಅನ್ನೋದು ನಿಮ್ಮಲ್ಲಿ ಬರ್ಬೇಕು. ತರಬೇತಿ ಪಡಿತಾ ಇಲ್ಲ ಅಂದ್ರೆ ಪಡ್ಕೊಂಡವ್ರಿಗೆ ಈಗಾಗಲೇ ಕೆಲವು ಕಡೆ ಸೇರಿದ್ದೀರಾ ಅಲ್ವಾ? ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ ಯಾರಾದ್ರೂ? ಹೋಗ್ತಿರೋ ಕೈ ಎತ್ತಿ, ತೊಂದ್ರೆ ಇಲ್ಲ. ಒಬ್ರು ಇಬ್ರು ಪರವಾಗಿಲ್ಲ. ಉಳಿದವ್ರು ಹೋಗ್ಬೇಕು ಅನ್ಕೊಂಡಿದ್ದೀರಾ, ಡಿಪ್ಲೊಮಾ ಓದ್ತಾ ಇದ್ದೀರಾ, ಸೊ ಆಮೇಲೆ ಓದೇ ಹೋಗ್ತೀರಲ್ವಾ? ಒಂದು ನಿಮ್ಮಲ್ಲಿ ನಾವು ಮುಂದಿನ ಭವಿಷ್ಯದಲ್ಲಿ ನಮ್ಮ ಕುಟುಂಬ, ನಮ್ಮ ಗ್ರಾಮ ಮತ್ತೆ ನಮ್ಮ ದೇಶ, ದೇಶ ಇದ್ರೆ ನಾವು ಬರೀ ಒಂದು ಗ್ರಾಮ ಮಾಡಿಕೊಂಡು ಏನ್ ಮಾಡಕ್ಕಾಗಲ್ಲ. ಈ ದೇಶದಲ್ಲಿ ನೀವು ಏನಕ್ಕೆ ಮೊದಲೆಲ್ಲ ತರಬೇತಿ ಅಂತಂದ್ರೆ ಏನು ಸಿಂಪಲ್ ಆಗಿ ಟ್ರೈನಿಂಗ್ ಕೊಟ್ಟು ಕಳಿಸ್ತಾ ಇದ್ರು, ಸರ್ಟಿಫಿಕೇಟ್ ಮಹತ್ವ ಗೊತ್ತಿರ್ಲಿಲ್ಲ. ಮತ್ತೆ ಇವತ್ತು ಏನಪ್ಪಾ ಅಂದ್ರೆ ಎಲ್ಲಾದ್ರೂ ನೀವು ತರಬೇತಿ ಪಡ್ಕೊಂಡಿರಿ, ಒಂದು ಐ ಟಿ ಐ ಮಾಡಿದ್ದಾರೆ ಅಂತಂದ್ರೆ ಮೊದಲು ಕೆಲಸ ಕೊಡ್ತಾರೆ. ಬಿ ಮಾಡಿರೋ ಕೆಲಸ ಸಿಗಲ್ಲ. ಯಾಕೆಂದ್ರೆ ಬಿ ಮಾಡಿರೋ ಕೆಲಸನ ಐ ಟಿ ಐ ಮಾಡಿರೋರು ಮಾಡ್ತಾ ಇದ್ದಾರೆ ಇವತ್ತು.
ಅಂತ ಒಂದು ಉನ್ನತವಾದಂತ ಒಂದು ಜವಾಬ್ದಾರಿ ಮತ್ತೆ ಉನ್ನತವಾದಂತ ಒಂದು ಕೌಶಲ್ಯ ತಮ್ಮಲ್ಲಿ ಇದೆ. ಅದನ್ನ ನೀವು ಈ ಸಮಾಜಕ್ಕೆ ಮತ್ತೆ ನಿಮ್ಗೆ ಅರ್ಥ ಆಗುವ ರೀತಿಯಲ್ಲಿ ಬಳಸಿಕೊಂಡು ಮುಂದಿನ ದಿನಗಳಲ್ಲಿ ನೀವು ಎಲ್ಲಿ ಓದಿರ್ತೀರ, ಎಲ್ಲಿ ತರಬೇತಿ ಪಡೆದಿರ್ತೀರ, ಆ ಶಾಲೆಗೂ ಒಂದು ಕೀರ್ತಿ ಸಿಗ್ಬೇಕು. ನಿಮ್ಮ ತಂದೆ ತಾಯಿಗಳಿಗೂ ಕೂಡ ಒಂದು ಒಳ್ಳೆಯ ಹೆಸರು ಬರಬೇಕು. ಇವತ್ತಿನ ಸಮಾಜ ಬಹಳ ಫಾಸ್ಟ್ ಇದೆ. ಇವತ್ತಿನ ಸಮಾಜ ಬಹಳ ಫಾಸ್ಟ್ ಇದೆ. ಯಾವ ಮಟ್ಟಕ್ಕೆ ಫಾಸ್ಟ್ ಇದೆ ಅಂತಂದ್ರೆ, ಮನೆಯಲ್ಲಿ ಅಮ್ಮ ಎಲ್ಲಾದ್ರೂ ತುಮಕೂರು ಹೋಗ್ಬೇಕು ನೀವು ಅಂತಂದ್ರೆ ಅಥವಾ ಬೆಂಗಳೂರು ಹೋಗ್ಬೇಕು ಅಂದ್ರೆ ಎದ್ದೇಳೋದು ಒಂಬತ್ತು ಗಂಟೆಗೆ ಎದ್ದಿರ್ತೀರ ಅಲ್ವಾ? ಅಲ್ಲ, ಎಲ್ಲಾರು ಅಂತ ಹೇಳಲ್ಲ ನಾನು. ಇನ್ನೇನ್ ತಿಂಡಿ ತಿನ್ಬೇಕು, ಹತ್ತು ಹತ್ತುವರೆ ವೇಳೆ ರೆಡಿ ಆಗ್ಬೇಕು, ಹನ್ನೊಂದು ಗಂಟೆಗೆ ಬಸ್ ಹತ್ಬೇಕು. ಬಸ್ ಹತ್ತಿದಂಗೆ ಅನ್ಕೊಂತೀರ ಎಷ್ಟಕ್ಕೆ ಹನ್ನೆರಡು ಗಂಟೆಗೆ ಹೋಗ್ಬೋದ ಅಂತ ಅನ್ಕೊಂತೀರ. ಅಲ್ಲಿ ಹೋಗ್ತಿದಂಗೆ ಯಾವ್ದಾದ್ರು ಒಂದು ಆಫೀಸ್ಗೆ ಹೋಗ್ಬೇಕು ಅಂತಂದ್ರೆ ಆಟೋನೋ ಅಥವಾ ನಿಮ್ ಫ್ರೆಂಡ್ ಯಾರಾದ್ರೂ ಇದ್ರೆ ಬೆಳಗ್ಗೆ ಹೋಗಕ್ಕೆ ಅಂತ ಹೊರಟಿರ್ತೀರ. ಆದ್ರೆ ಇನ್ ಟೈಮ್ ನೀವು ತಲುಪಕ್ಕಾಗಲ್ಲ. ಯಾಕೆಂತಂದ್ರೆ ನಿಮ್ಮ ಸಮಯನ ನೀವು ಮನೆ ಕಳೆದಿರ್ತೀರ ಅಥವಾ ಬೇರೆ ಬೇರೆ ಆಕ್ಟಿವಿಟೀಸ್ ಅಲ್ಲಿ ಕಳೆದಿರ್ತೀರ. ಬೆಳಿಗ್ಗೆ ಎದ್ದೇಳೋದೇ ಲೇಟ್ ಆಗಿರ್ತದೆ. ನಿಮ್ಗೆ ಟೈಮ್ ಬಹಳ ಮುಖ್ಯವಾಗಿರ್ಬೇಕು. ಟೈಮ್ ಸೆನ್ಸ್ ಅನ್ನ ನೀವು ಅಳವಡಿಸ್ಕೊಂಡ್ರೆ, ನಾನಿವತ್ತು ಬೆಳಿಗ್ಗೆ ಏನ್ ಕೆಲಸ ಮಾಡ್ಬೇಕು, ಯಾಕೆಂದ್ರೆ ನಮ್ಗೆ ಒಂದು ಮಾಡಲ್ಲ ನಮ್ಮ ಪ್ರಿನ್ಸಿಪಲ್ ನಮ್ಮ ಸ್ನೇಹಿತರು ನಮ್ಗೆ. ಯಾಕೆಂತಂದ್ರೆ ಅವರು ನಾವು ಸುಮಾರು ಒಂದು ಮೂವತ್ತು ವರ್ಷ ಮೂವತ್ತೈದು ವರ್ಷ ನೋಡ್ತಾ ಇದ್ದೀವಿ, ಒಂದು ಡೈರಿ ಮಾಡಿಕೊಂಡಿರ್ತಾರೆ. ನಾಳೆ ಬೆಳಿಗ್ಗೆ ಏನ್ ಕೆಲಸ ಮಾಡ್ಬೇಕು, ಅದಾಯ್ತಾ ಆಗ್ಲಿಲ್ವಾ, ಆಮೇಲೆ ಟೈಮಿಂಗ್ಸ್ ಯಾವ ಟೈಮ್ ಎಲ್ಲಿ ಹೋಗ್ಬೇಕು, ಆ ಟೈಮ್ ಅನ್ನೋದು ಬಹಳ ಮುಖ್ಯ ನಿಮಗೆ. ನೀವು ತರಬೇತಿ ಪಡ್ಕೊಂಡು ಎಲ್ಲಾದ್ರೂ ನಿಮ್ಮ ವಯಸ್ಸಿಗೆ ತಕ್ಕಂತೆ ವಿದ್ಯೆಗೆ ತಕ್ಕಂತೆ ಕೆಲಸ ಸಿಗ್ದಲೆ ಸಮಯನ ಹಾಳು ಮಾಡ್ಕೊಂಡು ಎಲ್ಲೋ ನಮ್ಗೆ ಇದಾಗಲ್ಲಪ್ಪ, ಏನ್ ಮಾಡೋದು, ಐ ಟಿ ಐ ಮಾಡೋದು, ಡಿಗ್ರಿ ಮಾಡೋದು ಅಂತ ಅನ್ಕೊಂಡು ಹೊರಗೋಗ್ಬಾರ್ದು. ಇವತ್ತು ಬೇಕಾದಷ್ಟು ಆಪರ್ಚುನಿಟೀಸ್ ಇದಾವೆ. ಸ್ವಯಂ ಉದ್ಯೋಗ ಅಂತಕ್ಕಂಥದ್ದು ಎಲ್ಲರೂ ಕೂಡ ತುಂಬಾನೇ ಎತ್ತರ ತಗೊಂಡು ಹೋಗುವಂಥದ್ದು. ಬಹಳ ಎಚ್ಚರಿಕೆಯಿಂದ ಆ ಒಂದು ಇದರಲ್ಲಿ ಶ್ರದ್ಧೆ ಮತ್ತೆ ಅದ್ರ ಮೇಲೆ ಇರ್ತಕ್ಕಂಥ ಒಂದು ನಂಬಿಕೆ ನಿಮ್ಮಲ್ಲಿ ಇರಬೇಕು. ಶ್ರದ್ಧೆ ಬಹಳ ಮುಖ್ಯ ಇದೆ. ಸುಮ್ಮನೆ ಏನೋ ಒಂದ್ ಮಾಡೋಣ, ಅಪ್ಪ ಅಮ್ಮ ಅಥವಾ ಏನೋ ಬ್ಯಾಂಕಲ್ಲಿ ಸಾಲ ಕೊಡ್ತಾರೆ, ಯಾವ್ದೋ ಒಂದ್ ಸಣ್ಣದಾಗಿ ಒಂದ್ ಫ್ಯಾಕ್ಟ್ರಿ ಮಾಡೋಣ ಅಂತನೋ ಅಥವಾ ಇನ್ನೇನೋ ಮಾಡೋಣ ಅಂತ ಮಾಡ್ಬಿಟ್ಟು ಅದ್ರ ಬಗ್ಗೆ ಜವಾಬ್ದಾರಿ ತಗೊಳ್ಳೋದ್ರೆ ಯಾರೋ ಆಳುಗಳನ್ನ ವಹಿಸ್ಬಿಟ್ಟು ಬಿಟ್ಬಿಟ್ಟು ಹೋದ್ರೆ ಏನೂ ಆಗಲ್ಲ, ಲಾಸ್ ಆಗ್ತದೆ. ಇವರೆಲ್ಲ ಇಲ್ಲಿ ಕೂತಿರೋರೆಲ್ಲ ಸಂಬಳನ ಚೆಕ್ನ ಯಾರು ಬರೀತಾರೆ? ಸರ್ಕಾರ ಬರೀತದೆ. ಅಂದ್ರೆ ಅಲ್ಲಿ ಯಾರಾದ್ರೂ ಒಬ್ರು ನೇಮಕ ಮಾಡಿರ್ತಾರೆ, ಅವ್ರು ಬರೀತಾರೆ. ಸ್ವಯಂ ಉದ್ಯೋಗಿ ಯಾರು ಬರೀತಾರೆ? ಯಾರು ಬರೆಯೋದು? ನಿಮ್ದೇ ಲಿಮಿಟ್ ಇಲ್ಲ. ನಿಮ್ ಸಂಬಳನೋ ನಿಮ್ಮ ಆದಾಯನೋ ನಿಮ್ ಪ್ರತಿಯೊಂದು ಚೆಕ್ನ ನೀವೇ ಬರ್ಕೋಬಹುದು. ಯಾಕೆಂದ್ರೆ ನಿಮ್ಗೆ ಗೊತ್ತಿರ್ತದೆ, ನಾನು ಇಷ್ಟು ಸಂಪಾದನೆ ಮಾಡ್ತೀನಿ ಈ ತಿಂಗಳಲ್ಲಿ, ನಾನು ಇಷ್ಟು ಅರ್ನ್ ಮಾಡ್ಬೇಕು, ಆ ಗುರಿ ಇಟ್ಕೊಂಡು ನೀವು ಹೋದಾಗ ಖಂಡಿತ ನೀವು ನಿಮ್ಮ ಆದಾಯವನ್ನ ನೀವೇ ಗಳಿಸ್ಬೋದು, ನೀವು ನಿಮ್ ಲೆಕ್ಕದಲ್ಲಿ ಇಟ್ಕೊಳ್ಳೋದು. ನೀವು ರಜಾ ಹಾಕಿದ್ರೆ ರಜೆ ಕಟ್ ಮಾಡ್ತಾರೆ, ಮಾಡಲ್ವಾ? ಹದಿನೈದು ದಿವಸ ರಜಾ ಹಾಕಿದ್ರೆ ಅದನ್ನು ಕಟ್ ಮಾಡ್ತಾರೆ. ಅವ್ರು ಕೊಟ್ಟಿರೋ ರಜೆಗಳಿಗಿಂತ ಜಾಸ್ತಿ ನಾವೇನಾದ್ರೂ ರಜಾ ಹಾಕ್ತಂದ್ರೆ ಇನ್ನೂ ಕಟ್ ಮಾಡ್ತಾರೆ, ಅಲ್ಲಿ ಸಂಬಳ ಇನ್ನೆಲ್ಲಿಂದ ಬರ್ತದೆ? ಆದ್ರೆ ನಿಮ್ಮ ಸ್ವಂತ ಉದ್ಯೋಗದಲ್ಲಿ ನಿಮ್ಮ ಸಂಬಳನ ನೀವೇ ಡಿಸೈಡ್ ಮಾಡ್ಬೋದು, ನಿಮ್ಮ ಆದಾಯನ ನೀವೇ ಡಿಸೈಡ್ ಮಾಡ್ಬೋದು. ಬರೀ ಅಷ್ಟೇನಾ? ಅಷ್ಟೇ ಅಲ್ಲ, ನಿಮ್ಮಂತ ಹತ್ತಾರು ಜನಕ್ಕೆ ನೀವು ಉದ್ಯೋಗ ಕೊಡ್ಬೋದು. ಇವತ್ತು ಬಹಳ ಮುಖ್ಯವಾಗಿ ಬೇಕಾಗಿರೋದು ನಾವು ನಮ್ಮ ಜೊತೆ ಬೆಳಿಬೇಕು ಅನ್ನೋದು. ಬರೀ ನಾನಷ್ಟೇ ಬೆಳೆದ್ರಾಗಲ್ಲ, ನನ್ನ ಜೊತೆ ಅಕ್ಕಪಕ್ಕದವರು, ನಮ್ಮ ಸ್ನೇಹಿತರುಗಳು, ನಮ್ಗೆ ಗೊತ್ತಿರೋಂಥವ್ರು ಬೆಳಿಬೇಕು ನಾವು ಮೇಲೆ ಆರ್ಥಿಕವಾಗಿ. ಏನಕ್ಕೆ ಇಷ್ಟೆಲ್ಲ ನಾವು ಮಾತಾಡ್ಬೇಕಾಗ್ತದೆ ಅಂದ್ರೆ, ಇವತ್ತಿನ ಯುವಕರು ನೀವೆಲ್ಲ ಎಲ್ಲಿದ್ದೀರಾ, ನಿಮ್ಮಲ್ಲಿ ಇರ್ತಕ್ಕಂಥ ಒಂದು ತಿಳುವಳಿಕೆಯ ಮಟ್ಟ ಇಂದಿನ ಜನರೇಷನ್ ಕಂಪೇರ್ ಮಾಡಿದ್ರೆ ಈ ಹಿಂದಿನ ನಮಗೂ ಇರಲಿಲ್ಲ, ನಿಮ್ಮ ವಯಸ್ಸಲ್ಲಿ ಇರ್ತಕ್ಕಂಥ ಬುದ್ಧಿಶಕ್ತಿ ನಮಗೂ ಇರಲಿಲ್ಲ. ಯಾಕೆಂದ್ರೆ ಆ ಒಂದು ಈ ಈ ಸಂದರ್ಭ ನಿಮ್ಗಿರುವಂತ ಸಂದರ್ಭ ಅಥವಾ ನಿಮ್ಗಿರ್ತಕ್ಕಂಥ ಮಾಹಿತಿ, ನಿಮ್ಗಿರ್ತಕ್ಕಂಥ ಒಂದು ವಿದ್ಯೆಯ ಅಥವಾ ಈ ಕೌಶಲ್ಯದ ಮಾಹಿತಿ ನಮಗೂ ಇರಲಿಲ್ಲ. ಇವತ್ತು ನೀವು ಕುಂತಿದ್ದ ಜಾಗದಲ್ಲಿ ಇಡೀ ಪ್ರಪಂಚದಲ್ಲಿ ಏನ್ ನಡೀತಾ ಇದೆ ಅಂತ ನೋಡುವಂತ ಒಂದು ಸ್ಥಿತಿ ಇದೆ ಇಲ್ವಾ? ಬಟ್ ಅದನ್ನೇ ಮೊಬೈಲ್ ಇಟ್ಕೊಂಡು ಬೆಳಗಿನ ತನಕ ಕಾಲ ಕಳೆದ್ರೆ ಏನೂ ಆಗಲ್ಲ, ಕಣ್ಣು ಹಾಳಾಗೋಗ್ತದೆ, ಮನಸ್ಸು ಹಾಳಾಗೋಗ್ತದೆ, ಬ್ಯಾಟ್ರಿ ಖಾಲಿ ಆಗ್ತದೆ ಅಲ್ವಾ? ಮೊಬೈಲ್ ಎಲ್ಲ ಬ್ಯಾಟ್ರಿ ರೀಚಾರ್ಜ್ ಮಾಡ್ಬೋದು, ನಿಮ್ ಬ್ಯಾಟ್ರಿ ಖಾಲಿ ಎಲ್ಲ ರೀಚಾರ್ಜ್ ಮಾಡಕ್ಕಾಗಲ್ಲ ಅಲ್ಲ. ಇದು ಸತ್ಯ ಕೂಡ. ನಿಮ್ ತಲೆಯಲ್ಲಿ ಒಂದು ಬ್ಯಾಟ್ರಿ ಇದೆ, ಮೆದುಳು ಬ್ಯಾಟ್ರಿ. ಒಳ್ಳೇದನ್ನ ತುಂಬ್ಕೋಬೇಕು, ಒಳ್ಳೆ ವಿಚಾರನ ಇಟ್ಕೋಬೇಕು, ನಮ್ಮ ಪರಿಸ್ಥಿತಿಗಳನ್ನ ಅವಲೋಕನ ಮಾಡ್ಬೇಕು. ನಾನು ಏನ್ ಕೊಡುಗೆ ಕೊಡ್ತಾ ಇದ್ದೀನಿ ಈ ಸಮಾಜಕ್ಕೆ, ಇವೆಲ್ಲವೂ ಕೂಡ ನಿಮ್ ತಲೆಯಲ್ಲಿ ಇರ್ಬೇಕು. ಆ ರೀತಿ ಆದಾಗ ಮಾತ್ರ ನಾವು ಅಭಿವೃದ್ಧಿ ಹೊಂದ್ತೀವಿ, ದೇಶ ಅಭಿವೃದ್ಧಿ ಹೊಂದ್ತದೆ. ದೇಶ ಅಭಿವೃದ್ಧಿ ಅಂತಂದ್ರೆ ಯಾರ ಅಭಿವೃದ್ಧಿ ಅದು? ನಮ್ಮ ನಿಮ್ಮೆಲ್ಲರ ಅಭಿವೃದ್ಧಿ. ನಾವು ನೀವೆಲ್ಲ ಸುಮ್ಮನೆ ಏನು ದುಡಿದಲ್ಲೇ ಮನೆ ಮನೆ ಕೊಟ್ರೆ ಅಭಿವೃದ್ಧಿ ಆಗುತ್ತಾ? ಆಗೋದಿಲ್ಲ. ನಾವೆಲ್ಲರೂ ಕೂಡ ದುಡಿಯೋದಕ್ಕೆ ಒತ್ತು ಕೊಡಬೇಕು, ಯಾವ ರೀತಿ ದುಡಿಮೆ ಮಾಡಬೇಕು. ಏನೂ ಮಾಡೋಕ್ಕಾಗಲ್ಲ, ಕನಿಷ್ಠ ನಾನು ಇಲ್ಲ, ನಾನೆಲ್ಲೂ ಕೆಲ್ಸಕ್ಕೂ ಹೋಗಲ್ಲ, ಫ್ಯಾಕ್ಟ್ರಿ ಮಾಡಲ್ಲ, ಏನು ಮಾಡಕ್ ಆಗಲ್ಲ ಅಂತಂದ್ರೆ ಬೇರೆ ಏನಾದ್ರು ಮಾಡ್ಬೋದಲ್ವಾ? ನೀವು ಕಲ್ತಿರೋ ವಿದ್ಯೆಯಲ್ಲಿ ಏನಾದ್ರು ಮಾಡ್ಬೋದಲ್ವಾ?
ಫಿಟ್ಟರ್ನವ್ರು ಇದ್ದೀರಲ್ವಾ? ಕಡೆ ಪಕ್ಷ ಎಲ್ಲಾದ್ರೂ ಒಂದು ವೆಲ್ಡಿಂಗ್ ಶಾಪ್ ಇಟ್ಕೊಂಡಿದ್ರೆ ಕೆಲಸ ಮಾಡಕ್ಕಾಗಲ್ವಾ? ಇವತ್ತೆಲ್ಲ ಫ್ಯಾಬ್ರಿಕೇಶನ್ ವರ್ಕ್ ಜಾಸ್ತಿ ಇದೆ. ನೀವು ಎಲ್ಲಿಂದ ಎಲ್ಲಿಗಾನ ಹೋಗಿ ಅವತ್ತೆಲ್ಲ ಮರಗೆಲಸ ಮಾಡಿ ಇವತ್ತು ಈ ತರ ಎಲ್ಲ ಮಳೆ ಹೊಡೆದಿ ಹತ್ರಿ ಹೊಡೆದಿ ಎಲ್ಲ ಮಾಡೋರು. ಇವತ್ತು ಹಂಗಿಲ್ಲ ಇಲ್ಲ, ಎಲ್ಲ ಅದು ಕೂಡ ಕಬ್ಬಣದಲ್ಲಿ ಮಾಡೋದು ಬಂದೋಗೈತೆ. ಡೋರ್ ಮರ ಡೋರ್ ಮಾಡೋರು, ಇವತ್ತು ಮರದ ಡೋರ್ ಫ್ರಂಟ್ ಮಾಡೋ ಓದಿದೆಲ್ಲ ಫ್ಯಾಬ್ರಿಕೇಶನ್ ವರ್ಕ್ ಅಲ್ವಾ? ಸಣ್ಣ ಸಣ್ಣ ವೃತ್ತಿಯಿಂದ ದೊಡ್ಡ ಒಂದು ಇಂಡಸ್ಟ್ರಿವರೆಗೂ ಕೂಡ ನಿಮ್ಮಂತ ತರಬೇತಿ ಪಡೆದಂತ ಯುವಕರು, ಕುಶಲಕರ್ಮಿಗಳು ತುಂಬಾ ಅಗತ್ಯ ಇದೆ ಈ ದೇಶಕ್ಕೆ ಮತ್ತೆ ಈ ಸಮಾಜಕ್ಕೆ. ಅಭಿವೃದ್ಧಿಗೆ ಪೂರಕವಾಗಿ ಇವತ್ತೇನು ನಡೀತಾ ಇದೆ ಈ ದೇಶದಲ್ಲಿ, ಇವೆಲ್ಲವಕ್ಕೂ ಕೂಡ ನಿಮ್ಮ ಕೊಡುಗೆ ಬಹಳ ಮುಖ್ಯವಾಗಿರ್ತದೆ ಮತ್ತೆ ವ್ಯಾಲ್ಯೂಬಲ್ ಇರ್ತದೆ. ತುಂಬಾ ವ್ಯಾಲ್ಯೂ ಇದೆ. ಆ ವ್ಯಾಲ್ಯೂನ ನೀವು ಅರ್ಥ ಮಾಡಿಕೊಂಡು ಹೆಚ್ಚಿನ ಪ್ರಮಾಣದಲ್ಲಿ ನಿಮ್ಮ ಬುದ್ಧಿಶಕ್ತಿಯನ್ನು ಬಳಸ್ಕೊಂಡು ಏನ್ ಇವತ್ತಿನ ಸಾಮಾಜಿಕ ಮಾಧ್ಯಮ ಅಂತ ಇದೆ ಅದನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಯಾಕೆಂದ್ರೆ ಅದರಿಂದ ಒಳ್ಳೇದು ಇದೆ, ಕೆಟ್ಟದು ಇದೆ. ಹಾಗಂತ ಅದನ್ನ ಉಪಯೋಗಿಸ್ಕೊಳ್ಳಿ ಅಂತ ಹೇಳಲ್ಲ. ನಿಮ್ಮ ವೃತ್ತಿ, ನಿಮ್ಮ ಮನೆಯ ಗೌರವ, ನೀವು ಬೆಳೆದಂತ ವಾತಾವರಣ, ನೀವು ಬೆಳೆದಂತ ಶಾಲೆ, ಇವೆಲ್ಲವಕ್ಕೂ ಕೂಡ ನಿಮ್ಮ ಗೌರವ ಹೆಚ್ಚಾದ್ರೆ ಆ ಸಂಸ್ಥೆಗಳ ಗೌರವ ಹೆಚ್ಚಾಗ್ತದೆ. ಅವಾಗ ಮತ್ತಷ್ಟು ಜನಕ್ಕೆ ನೀವು ಆದರ್ಶವಾಗ್ತೀರಾ. ನಿಮ್ಮ ಮನೆಗಳಲ್ಲಿ ನೋಡಿದ್ರೆ ಏನೋ ಒಂದು ಐ ಟಿ ಐ ಮಾಡ್ಕೊಂಡಿದ್ದ ಹುಡುಗ ಇವತ್ತು ಒಳ್ಳೆ ಫ್ಯಾಕ್ಟ್ರಿ ಒಳ್ಳೆ ಕೆಲಸದಲ್ಲಿ ಅಂತಂದ್ರೆ ನಿಮ್ಮ ಅಕ್ಕಪಕ್ಕದವರು ಕೂಡ ಹೆಮ್ಮೆ ಪಡುವಂತ ರೀತಿಯಲ್ಲಿ ಇರ್ಬೇಕು. ಆ ನಿಟ್ಟಿನಲ್ಲಿ ನೀವೆಲ್ಲ ಒಂದು ಈ ಒಂದು ಸಮಾಜದಲ್ಲಿ ಒಳ್ಳೆ ಉನ್ನತ ಸ್ಥಾನಕ್ಕೆ ಬರಬೇಕು ಅಂತ ಹೇಳಿ ನಾವೆಲ್ಲ ಬಯಸ್ತಾ, ಮತ್ತೆ ಈ ಸಂಸ್ಥೆನಲ್ಲಿ ನನಗೆ ತಿಳಿದ ಮಟ್ಟಿಗೆ ಒಂದು ಒಳ್ಳೆ ವಾತಾವರಣ ಇದೆ, ಒಳ್ಳೆ ಶಿಕ್ಷಕರಿದ್ದಾರೆ, ಎಲ್ಲದಕ್ಕಿಂತ ಹೆಚ್ಚಿನದಾಗಿ ತುಂಬಾ ಒಳ್ಳೆ ಮ್ಯಾನೇಜ್ಮೆಂಟ್ ಈ ಒಂದು ಸಂಸ್ಥೆ. ಇಲ್ಲಿ ಫಸ್ಟ್ ಬ್ಯಾಚ್, ಸೆಕೆಂಡ್ ಬ್ಯಾಚ್ ಹೆಚ್ಚು ಕಡಿಮೆ ನಾನು ಫಸ್ಟ್ ಬ್ಯಾಚ್ ಟೈಮಲ್ಲಿ ಇದ್ದೆ ಅನ್ಸುತ್ತೆ. ಇವತ್ತು ಎಷ್ಟೋ ಜನ ಒಳ್ಳೊಳ್ಳೆ ಹುದ್ದೆನಲ್ಲಿದ್ದಾರೆ. ಯಾರೊಬ್ರು ಸಿ ಬಿ ಐ ಆಫೀಸರ್ ಇದ್ದಾರೆ ಡೆಲ್ಲಿನಲ್ಲಿ ಹುಡುಗ ಒಬ್ಬ. ಹೀಗೆ ಸುಮಾರು ಜನ ಒಬ್ಬ ಪೂನಾದಲ್ಲಿ ಇದ್ದಾನೆ, ಸಿಗ್ತಾ ಇರ್ತಾನೆ. ಎಷ್ಟೋ ಜನ ಒಳ್ಳೊಳ್ಳೆ ಉನ್ನತ ಹುದ್ದೆಯಲ್ಲಿ ಇದ್ದಾರೆ ಈ ಸಂಸ್ಥೆ ಬೆಳೆದಂತವ್ರು, ವಿದ್ಯೆ ಕಲ್ತಂತವ್ರು. ನೀವು ಕೂಡ ಇನ್ನೂ ಹೆಚ್ಚಿನ ಉನ್ನತವಾದಂತಹ ಸ್ಥಾನಮಾನಗಳನ್ನ ಗಳಿಸ್ತಿ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನಾನು ಇಷ್ಟೆಲ್ಲ ಮಾತನಾಡೋದಕ್ಕೆ ಅವಕಾಶ ಕೊಟ್ಟಂತ ಮತ್ತೆ ನನ್ನ ಮಾತುಗಳನ್ನ ನೀವು ಇದುವರೆಗೆ ಕೇಳಿದ್ರಲ್ಲ, ನಿಮಗೆ ಮೊದಲನೇದಾಗಿ ನಾನು ಧನ್ಯವಾದಗಳನ್ನ ಹೇಳ್ತಾ ಈ ಒಂದು ವೇದಿಕೆಯಲ್ಲಿ ಮಾತಾಡೋಕೆ ಅವಕಾಶ ಕೊಟ್ಟಂತ ಈ ಒಂದು ಸಂಸ್ಥೆಯ ಎಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ಚಿಕ್ಕಣ್ಣ ಅವರು ಜೀವನದಲ್ಲಿ ನೀವು ತಗೋಬೇಕಾದ ನಿರ್ಧಾರಗಳು ಮತ್ತು ಬೆಳೆಸ್ಕೋಬೇಕಾದ ಹವ್ಯಾಸಗಳ ಬಗ್ಗೆ ತುಂಬಾ ವಿವರವಾಗಿ ಹೇಳಿದ್ದಾರೆ. ಏಕೆಂದ್ರೆ ನಮ್ಮ ಹವ್ಯಾಸನೇ ನಮ್ಮ ಜೀವನ ರೂಪಿಸೋದು. ಈಗ ಬಹುಶಃ ಇಲ್ಲಿರೋ ಹಳೆ ವಿದ್ಯಾರ್ಥಿಗಳು ಮತ್ತೆ ಈ ವರ್ಷ ಇರೋ ವಿದ್ಯಾರ್ಥಿಗಳು ನಾನು ಸ್ವಲ್ಪ ಪರಿಚಯ ಇರ್ತೀನಿ. ನಮ್ಮ ಸ್ನೇಹಿತರನ್ನ ನೋಡೋದಕ್ಕೆ ಅಥವಾ ಬೇರೆ ವಿಚಾರಕ್ಕೆ ನಾನು ಶಾಲೆ ಹತ್ರ ಬರ್ತಾ ಕಾಲೇಜ್ ಹತ್ರ ಬರ್ತಾ ಇರ್ತೀನಿ. ಜೊತೆಗೆ ನಾನು ನೀವು ನನ್ನ ಎಲ್ಲಿ ನೋಡಿರ್ತೀರ, ನಿಮ್ಮನ್ನ ತುಂಬಾ ಜನ ನನ್ನ ಹೊರಗಡೆ ನೋಡಿರ್ತೀರಿ. ಹೋಟೆಲ್ ಹತ್ರ, ನಮ್ಮ ಶಾಲೆ ನಮ್ಮ ಶಾಲೆ ಕ್ಲಾಸ್ ಅಲ್ಲಿ ಬೇರೆ ಬೇರೆ ಕಡೆ ತುಂಬಾ ಇಂಟ್ರೆಸ್ಟ್ ಆಗಿ ಮೊಬೈಲ್ ನೋಡ್ಕೊಂಡು ಕೂತಿದ್ದೆ. ನಮ್ಮ ಚಿಕ್ಕಣ್ಣ ನಮ್ಮ ಸ್ನೇಹಿತರು ಅದನ್ನೇ ಹೇಳಿದ್ರು, ನಾವು ಕಳೆಯ ಒಂದೊಂದು ನಿಮಿಷ ನಮ್ಮ ಜೀವನದ ಬ್ಯಾಟ್ರಿಲಿ ಡಿಸ್ಚಾರ್ಜ್ ಆದ್ರೆ ನೋಡ್ಬೇಕು. ಸೋಷಿಯಲ್ ಮೀಡಿಯಾ ಒಂದೇ ಅಲ್ಲ ಮೊಬೈಲ್ ಇರೋದು, ಇನ್ಫಾರ್ಮೇಶನ್ ತಿಳ್ಕೊಳ್ಳುವಂಥದ್ದು ಬೇಕಾದಷ್ಟಿದೆ. ಈಗ ಸರ್ಟಿಫಿಕೇಟ್ ಇದೆ ಅಂದ್ಬಿಟ್ಟು ಕೆಲಸ ಮಾಡೋದು ಒಂದೇ ಅಲ್ಲ. ನೀವು ನಮ್ಮ ಗೋವಿಂದ ಸ್ನೇಹಿತರ ಒಂದು ಎರಡು ಸರಿ ಭೇಟಿಯಾದಾಗ ಅವರ ಹಿರಿಯ ವಿದ್ಯಾರ್ಥಿಗಳು ಸಿಕ್ಕಿದ್ರು. ಅವರ ಕೈ ಕೆಳಗೆ ಹತ್ತರಿಂದ ಹನ್ನೆರಡು ಜನ ಕೆಲಸ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ರು ಸರ್ ಅಂದ್ರು. ಆಗ ನಾನು ನಿಜವಾಗ್ಲೂ ಖುಷಿಯಾಗಿದ್ದು ಅವ್ನು ನೋಡಲ್ಲ, ಆ ಗೋವಿಂದ ಸರ್ ಮುಖ ನೋಡಿ ಅವರೆಷ್ಟು ಖುಷಿ ಆಗೋದು ಅಂದ್ರೆ ಅವರೇ ನಡೆಸ್ತಾ ಇದ್ದಾರೆ ಸಂಸ್ಥೆ ಅನ್ನೋದ್ರಲ್ಲಿ ಖುಷಿ ಪಡೋದು. ಈ ತರ ರಿಸಲ್ಟ್ ನೋಡಿ ಎಕ್ಸ್ಪೆಕ್ಟ್ ಮಾಡ್ತಾರೆ. ಅಂಕೆ ಸಂಖ್ಯೆ ಒಂದೇ ಅಲ್ಲ ನಮ್ಮನ್ನ ರೂಪಿಸೋದು, ಪರ್ಸೆಂಟೇಜ್ ಅಂತ ನಾವೆಲ್ಲರೂ ಅದರಿಂದ ಬೆನ್ನತ್ತೀವಿ. ಪರ್ಸೆಂಟೇಜ್ ಮುಖ್ಯ ಆಗೋದಿಲ್ಲ. ಬಹುಶಃ ಕೆಲವು ಸತ್ಯಗಳು ಹೇಳಿದ್ರೆ ಇದಾಗುತ್ತೆ. ನಿಮ್ಮಲ್ಲಿ ಐ ಟಿ ಐ ಬಂದಿದ್ದೀರಾ ಅಂತಂದ್ರೆ ನೀವು ಪಿ ಯು ಸಿ ಸಿಗ್ಲಿಲ್ಲ ಅಂತ ಎಷ್ಟು ಜನ ಬಂದಿದ್ದೀರಾ. ಬಟ್ ಪಿ ಯು ಸಿ ಮಾಡ್ಕೊಂಡು ಡಿಗ್ರಿ ಮಾಡೋರಿಗೆ ಮಾಡ್ಕೊಂಡು ಕೆಲ್ಸಕ್ಕೆ ಬರೋ ಅಷ್ಟೊತ್ತಿಗೆ ಅವರು ನೀವು ಅವ್ರು ಕೆಲಸ ಕೊಡೋ ಲೆವೆಲ್ ಹೋಗ್ಬೋದು. ಅದು ನಿಮ್ಮಲ್ಲಿರುತ್ತೆ, ನಿಮ್ಮ ದುಡಿಮೆ ಇರುತ್ತೆ. ಈಗ ಹಳ್ಳಿಯಿಂದ ಬರ್ತೀರಾ, ಮನೇಲಿ ಪೇರೆಂಟ್ಸ್ ಕಳಿಸ್ತಾರೆ, ಅಲ್ಲಿ ಸದು ಸದುಪಯೋಗ ಆದಾಗ ಮಾತ್ರ ನೀವು ಜೀವನ ರೂಪಿಸ್ಕೊಳ್ಳಿ. ಜೊತೆಗೆ ಏನಾಗಿದೆ ಅಂದ್ರೆ, ಈಗ ಪೇರೆಂಟ್ಸ್ ನೀವೇ ಇನ್ಫ್ಲೂಯೆನ್ಸ್ ಮಾಡ್ತೀರಾ. ಮೂರ್ ದಿವಸ ಬರ್ಲಿಲ್ಲ ಅಂದ್ರೆ ನಮ್ಮ ರಾಧಿಕಾ ಮೇಡಮ್ ಫೋನ್ ಮಾಡ್ತಾರೆ ಪೇರೆಂಟ್ಗೆ. ಪೇರೆಂಟ್ ಹೇಳ್ತಾರೆ, ಸರ್ ನಮ್ಮೂರಲ್ಲಿ ಗಣೇಶ ಬಿಡ್ತಾವ್ರೆ, ಇವತ್ತೊಂದ್ ದಿವಸ ಬಿಟ್ಬಿಡಿ ಸರ್, ಊರಲ್ಲಿ ಹಬ್ಬ ಇದೆ ಇವತ್ತು ಬೇಡ ಬಿಡಿ ಸರ್. ನೀವು ಒಂದ್ ದಿವಸ ತಪ್ಪಿಸ್ಕೊಂಡ್ರೆ ಅವಾಗ ನಿಮ್ ಪಾಠ ಇರ್ಬೋದು. ಯಾಕೆಂದ್ರೆ ಇಂಥ ಕಾಲೇಜಿಗೆ ಸೇರ್ಬೇಕು ಅಂದ್ರೆ ಅದೃಷ್ಟ ಇರ್ಬೇಕು. ಇಲ್ಲಿ ಬಂದಿರೋ ಪ್ರತಿಯೊಬ್ಬರು ಆ, ನಿಮ್ಮ ಗೈಡ್ ಮಾಡುವಂತ ಟೀಚರ್ಸ್, ನಮ್ಮಲ್ಲಿ ಹೇಳ್ತೀವಿ ಸ್ಕೂಲ್ ಟೀಚರ್ಸ್ ಅಂತೀವಿ, ಇಲ್ಲಿ trainers, J D Os, very well knowledge persons. ಇದನ್ನ ಬೇರೆ ಕಾಲೇಜಲ್ಲಿ ಉಪಯೋಗಿಸ್ಕೊಳ್ತಾರೆ. ಕರೆದು ಅಲ್ಲಿ ಅವರ ಅವರ ಮಕ್ಕಳಿಗೆ ನಾವು ಕೆಲವ್ರನ್ನ ಹೇಳ್ಕೊಡೋದು ನಾನು ನೋಡಿದ್ದೀನಿ. ಗೋವಿಂದ ಸರ್ ಇರ್ಬೋದು, ಮಂಜುನಾಥ್ ಸರ್ ಇರ್ಬೋದು, ತುಂಬಾ ಜನ ಬೇರೆ ಕಡೆ. ಅದನ್ನ ನೀವು ಸದುಪಯೋಗ ಪಡಿಸ್ಕೊಳ್ಳಿ, ನಿಮ್ಮ ನಾಲೆಡ್ಜ್ ಇಂಪ್ರೂವ್ ಮಾಡ್ಕೊಂಡು ಒಳ್ಳೆ ಭವಿಷ್ಯ ರೂಪಿಸ್ಕೊಳ್ಳಿ. ಯಾಕೆ ಅಂತಂದ್ರೆ ನೀವು ಸರ್ಟಿಫಿಕೇಟ್ ಮನೆಗೆ ಇಟ್ಬಿಟ್ಟು ನೀವು ಮಾಮೂಲಿ ಓಡಾಡ್ಕೊಂಡಿದ್ರೆ ನೀವು ಲೈಫಲ್ಲಿ ಸೆಟ್ ಆಗಕ್ಕಾಗಲ್ಲ. ಇನ್ನೊಂದು ಸತ್ಯ ಇಲ್ಲ, ನೀವು ಹಳ್ಳಿಲಿದ್ದೀರಾ ಅಂತಂದ್ರೆ ಕೊನೆಗೆ ನಿಮ್ಗೆ ಹೆಣ್ಣು ಕೊಡಲ್ಲ ಮದುವೆ ಆಗೋದಕ್ಕೆ. ಸತ್ಯ ತಾನೇ? ಅಟ್ಲೀಸ್ಟ್ ಮದುವೆ ಆಗ್ಬೇಕು ಅಂದ್ರೆ ಓದಿ ಒಳ್ಳೆ ಕೆಲಸ ತಗೊಳ್ಳಿ. ಆ ದೃಷ್ಟಿಯಿಂದ ನೀವು ಇಂಪ್ರೂವ್ ಆಗ್ತೀರಾ.
ಓಕೆ, ಎಲ್ಲರಿಗೂ ಒಳ್ಳೇದಾಗಲಿ. ಈಗ ನಮ್ಮ ನರೇಂದ್ರ ಮೋದಿ ಪ್ರಧಾನಿ ಅವರು ಆಗಿರುವಂತ ಹೇಳಿರುವಂತ ಕಾರಣದಿಂದ ಎಲ್ಲರೂ ಒಂದ್ಸರಿ ಸೇರಿ ಹಿರಿಯ ಮಿತ್ರರು, ಯಾಕೆಂದ್ರೆ ಪ್ರತಿ ವರ್ಷ ಸರ್ಟಿಫಿಕೇಟ್ ಮನೆಗೆ ಹೊರಟೋಗೋರು. ಈ ತರ ಕೆಟ್ಟ ನಾವು ಹಿರಿಯ ವಿದ್ಯಾರ್ಥಿಗಳು ಹಿರಿಯ ವಿದ್ಯಾರ್ಥಿಗಳು ಸಮ್ಮೇಳನ ಆಗ್ತಾ ಇರಲಿಲ್ಲ. ಕಿರಿಯ ವಿದ್ಯಾರ್ಥಿಗಳು ಹಿರಿಯ ವಿದ್ಯಾರ್ಥಿಗಳು ಮುಖ್ಯ ಮಾಡಿದ್ರೆ ಆಗುವ ಗೊತ್ತಾಗುತ್ತೆ, ಹೌದು ಅವ್ರಿಗಿಂತ ಉತ್ತಮವಾಗಿ ನಾವು ಇರ್ಬೇಕು ಅನ್ನೋದು ಆಗುತ್ತೆ. ಅದೊಂದು ಭಾವನೆ ನಿಮ್ಮಲ್ಲಿ ಎಲ್ಲರೂ ಬರ್ಲಿ ಅಂತ ಆಶಿಸ್ತಾ ನಾನು ಈ ಮಾತನ್ನು ಮುಗಿಸ್ತೀನಿ. Thank you.